ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಹರ್ನಿಯಾ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾಕಂದ್ರೆ ಹೊಟ್ಟೆಲಿ ಬೊಜ್ಜು ಜಾಸ್ತಿ ಆಗ್ತಾ ಇದೆ. ಹರ್ನಿಯಾ ಅಂದ್ರೆ ಏನು? ನಮ್ಮ ಹೊಟ್ಟೆಯಲ್ಲಿರುವಂತ ಮಸಲ್ಗೆ ಸ್ಟ್ರೆಂತ್ ಇರೋದಿಲ್ಲ, ಅದು ಸ್ಯಾಗ್ ಆಗ್ತಾ ಇರುತ್ತೆ, ತುಂಬಾ ಕೊಬ್ಬು ಬೆಳೆಯುತ್ತಲ್ವಾ? ಅದಕ್ಕೆ ಹೇಳೋದು ಫ್ಲಾಟ್ ಆಗಿರ್ಬೇಕು ಹೊಟ್ಟೆ ಅಂತ. ಅಟ್ಲೀಸ್ಟ್ ಒಂದ್ ಸ್ವಲ್ಪ ಅಂದ್ರೆ ಓಕೆ, ತುಂಬಾ ದಪ್ಪ ಆದಾಗ ಏನಾಗುತ್ತೆ, ಅದಕ್ಕೆ ಶಕ್ತಿ ಅನ್ನೋದು ಇರೋದಿಲ್ಲ. ಆಗ ಏನಾಗುತ್ತೆ, ಆ ಒಳಗಡೆ ಇರೋ ಆರ್ಗನ್ ಆ ಗೋಡೆನ ತಳ್ಳಿ ಮುಂದಕ್ಕೆ ಬರುತ್ತೆ, ಅದೇ ಹರ್ನಿಯಾ. ಎಷ್ಟೋ ಜನ ಆಪರೇಷನ್ ಮಾಡಿಸ್ಕೊಳ್ತೀರಿ, ಏನಾಗುತ್ತೆ, ಒಂದು ಮೆಶ್ ಹಾಕಿ ಕೂರಿಸ್ತೀರಿ, ಅದು ಜಾರುತ್ತೆ, ಮತ್ತೊಂದ್ ಕಡೆ ಬರುತ್ತೆ. ಕಾನ್ಸ್ಟಿಪೇಷನ್, ಕೆಮ್ಮು, ಇದೆಲ್ಲ ಕಾರಣ ಆಗ್ತಾ ಹೋಗುತ್ತೆ. ಟೂ ವೀಲರ್ ಅಲ್ಲಿ ಓಡಾಡ್ತೀರಿ ತುಂಬಾ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕು. ಆಪರೇಷನ್ ಇಲ್ಲದೆ ಆ ಹರ್ನಿಯಾ ಅನ್ನೋದು ಏನಾಗಿರುತ್ತೆ, ಅದರಲ್ಲೂ ಬೇರೆ ಬೇರೆ ತರ ಇರುತ್ತೆ. ಅಂಬೆಲಿಕಲ್ ಹರ್ನಿಯಾ ಬೇರೆ, ಇಂಗ್ವಿನಲ್ ಹರ್ನಿಯಾ ಬೇರೆ. ಸೊ ಇದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಅಂದಾಗ ಅದು ಶ್ರಿಂಕ್ ಆಗ್ಬೇಕು. ಶ್ರಿಂಕ್ ಆಗ್ಲಿಕ್ಕೆ ಗಿಡಮೂಲಿಕೆಗಳ ಸಹಾಯ ಖಂಡಿತ ಬೇಕು. ಮತ್ತೆ ಕೆಲವೊಂದು ಪಟ್ಟು ಹಾಕೋದು, ಮಸಾಜ್ ಮಾಡೋದು, ಅದಕ್ಕೆ ಒತ್ತಡ ಕೊಟ್ಟು ಟೈ ಮಾಡುವಂಥದ್ದು. ಸೊ ಇದರಲ್ಲಿ ಹರ್ನಿಯಾ ಶ್ರಿಂಕ್ ಆಗಿ ಕಡಿಮೆ ಆಗ್ತಾ ಬಂದಿದೆ. ಹರ್ನಿಯಾ ಬಂದವರಿಗೆ ತುಂಬಾ ಜನ ಹಾಗೆ ಒದ್ದಾಡ್ತಾನೆ ಇರ್ತಾರೆ, ಸರಿಯಾದ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ತುಂಬಾ ವಂಡರ್ಫುಲ್ ಆಗಿ ಅದನ್ನ ಖಂಡಿತ ಸರಿ ಮಾಡ್ಬೋದು. ಹಾಗೇನೆ ಗಿಡಮೂಲಿಕೆಗಳ ಕಷಾಯದ ಜೊತೆಗೆ ಮುದ್ರಾಗಳ ಕಾಂಬಿನೇಷನ್ ಕೂಡ ಸಪೋರ್ಟ್ ಮಾಡುತ್ತೆ. ಅದನ್ನ ಮತ್ತೆ ಹೇಳ್ಕೊಡೋಣ. ಈಗ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ. ಯಾರಿಗೆಲ್ಲ ತೊಂದರೆ ಇದೆ, ಏನು ತೊಂದರೆ ಇದೆ, ನಿಮ್ಮ ರಿಪೋರ್ಟ್ ತಗೊಂಡ್ ಬಂದಾಗ ನಿಮಗೆ ಅದು ಎಷ್ಟು ಸೆಂಟಿಮೀಟರ್ ದೊಡ್ಡ ಇದೆ, ಅದಕ್ಕೆ ಯಾವ ತರ ಟ್ರೀಟ್ಮೆಂಟ್ ಬೇಕು ಅನ್ನೋದನ್ನ ಹೇಳಿ.